ನಮಸ್ಕಾರ ಸ್ನೇಹಿತರೆ, ಯೇಸುವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿದ ಹಾಗೆ ಇವತ್ತು ನಮ್ಮ ಟ್ರಿಪ್ನ ಮೊದಲನೇ ದಿನ ಬೆಂಗಳೂರಿನ ಇಂಟರ್ನ್ಯಾಷನಲ್ airport Kempegowda ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ನಮ್ಮದು ಫ್ಲೈಟ್ ಇರೋದು ಬೆಳಿಗ್ಗೆ 5 ಗಂಟೆಗೆ. ಹಾಗಾಗಿ ರಾತ್ರಿ 1 ಗಂಟೆಗೆಲ್ಲ ನಾವು 1:30 ಕ್ಯಾಬ್ ಬುಕ್ ಮಾಡಿದ್ವಿ. ಹಾಗಾಗಿ ಹೋಗ್ತಾ ಇದ್ದೀವಿ ಏರ್ಪೋರ್ಟ್ ಕಡೆಗೆ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ರೋಡೆಲ್ಲ, ಒಳ್ಳೆ ಕತ್ತಲಲ್ಲಿ ಸಹ ನಮ್ಮ ಬೆಂಗಳೂರು ಚೆನ್ನಾಗೇ ಕಾಣಿಸ್ತಾ ಇತ್ತು. ಈಗ ನಾವು ಏರ್ಪೋರ್ಟ್ನ ರೀಚ್ ಆಗಿದ್ದೀವಿ. ರೀಚ್ ಆದ ತಕ್ಷಣ ಫಸ್ಟು ಇಲ್ಲಿ ಒಳಗಡೆ ಬಂದುಬಿಟ್ಟು ನಾವು ಒಂದು ಬೋರ್ಡಿಂಗ್ ಪಾಸ್ ತೊಗೊಂಡಿರಬೇಕು. ಅದನ್ನು ಎಲ್ಲ ನಾವು ಮನೆಯಿಂದಲೇ ರೆಡಿ ಮಾಡಿ, ನಮ್ಮ ಮಗಳು ರೆಡಿ ಮಾಡಿಕೊಟ್ಟಿದ್ಲು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿಗೆ ಬರೋಕ್ಕೆ ನಮಗೆ ಈಸಿ ಆಯಿತು. ಕೆಲವರು ಈ ರೀತಿ ಏನೋ ಡಿಜಿ ಯಾತ್ರಾ ಅಂತ ಅದರಲ್ಲಿ ಬುಕ್ ಮಾಡಿರ್ತಾರೆ, ಅವ್ರು ಆ ಕಡೆ ಹೋಗ್ಬೇಕು. ನಮ್ಮದು ನೆಕ್ಸ್ಟ್ ಸ್ವಲ್ಪ ಆ ಕಡೆ ಇತ್ತು. ಅಲ್ಲಿ ಬೋರ್ಡಿಂಗ್ ಪಾಸ್ ತೋರಿಸ್ಬಿಟ್ಟು ಆಧಾರ್ ಕಾರ್ಡು ಎಲ್ಲನೂ ತೋರಿಸ್ಬಿಟ್ಟು ನಮಗೆ ಒಳಗೆ ಹೋಗಲಿಕ್ಕೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಹೋದ್ಮೇಲೆ ನಾವು ನಮ್ಮ ಲಗೇಜನ್ನೆಲ್ಲ ಡಂಪ್ ಮಾಡಬೇಕು. ಅಂದರೆ ನಾವು ಎಕ್ಸ್ಟ್ರಾ ಎರಡು ಇಟ್ಕೊಂಡಿರ್ಬೋದು, ಒಂದು ಚೆಕ್ ಇನ್ ಬ್ಯಾಗ್ ಅಂತ, ಇನ್ನೊಂದು ಕ್ಯಾಬಿನ್ ಲಗೇಜ್ ಅಂತ ಎರಡು ಇಟ್ಕೊಂಡಿರ್ಬೋದು. ಚೆಕ್ ಇಂದು ನಾವಿಲ್ಲಿ ಕೊಟ್ಬಿಡಬೇಕಾಗತ್ತೆ. 15 kg ಒಳಗಿರುತ್ತೆ, ಅದು 15 kg ಒಳಗಿರಬೇಕು. ಅದನ್ನು ನಾವಿಲ್ಲಿ ವೆಯ್ಟ್ ಮಾಡಿಸ್ಬಿಟ್ಟು ಆ ಟ್ಯಾಗ್ ಮಾಡಿ ಅವರು ಕಳಿಸ್ಬಿಡ್ತಾರೆ. ನಮ್ಗದನ್ನು ಅಲ್ಲಿ ಕೊಡಲ್ಲ, ನಾವು ಇಳಿದಾಗ ಎಲ್ಲಿ ಹೋಗಿ ಇಳಿತೀವೋ ಅಲ್ಲಿ ಮಾತ್ರ ನಮಗೆ ಸಿಗುತ್ತೆ ಅದು. ಆಮೇಲೆ ಇನ್ನೊಂದು ಬ್ಯಾಗು ನಮ್ಮ ಹತ್ರನೇ ಇರುತ್ತೆ, ವಿತಿನ್ 7 kg ಇರಬೇಕು ಅದು. ಅದನ್ನು ಮಾತ್ರ ಕ್ಯಾಬಿನ್ ಬ್ಯಾಗ್ ಅಂತ ಅದು ನಮ್ಮ ಹತ್ರನೇ ಇರುತ್ತೆ. ಫಸ್ಟ್ ನಾವಿಲ್ಲಿ ನಮ್ಮದು ಆಕಾಶ್ ಏರಲ್ಲಿ ಬುಕ್ ಆಗಿದ್ದಿದ್ದರಿಂದ ಇಲ್ಲಿ ಬಂದುಬಿಟ್ಟು ಲಗೇಜನ್ನೆಲ್ಲ ವೆಯ್ಟ್ ಮಾಡಿಸಿ ಡ್ರಾಪ್ ಮಾಡಿಬಿಟ್ವಿ. ಮಾಡಾದಮೇಲೆ ಅವರೊಂದು ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಅದನ್ನು ತಗೊಂಡು ಮೇಲೆ ಬಂದಾಗ ನಮಗೆ ನಮ್ಮ ಗೇಟು ನಂಬರು ಎಲ್ಲ ಹೇಳಿರ್ತಾರೆ. ಇಲ್ಲಿ ಒಂದು ಪ್ರೋಸೆಸ್ ಇರುತ್ತೆ, ನಮ್ಮನ್ನು ಚೆಕ್ ಮಾಡ್ತಾರೆ. ಪ್ಲಸ್ ನಮ್ಮ ಹತ್ರ ಇರೋ ಮೊಬೈಲ್, ಆಮೇಲೆ ಮೊಬೈಲ್ ಆ್ಯಸೆಸರೀಸ್ ಎಲ್ಲನೂ ಒಂದು ಟ್ರೈನಲ್ಲಿ ಹಾಕಬೇಕು. ನಮ್ಮ ಬ್ಯಾಗನ್ನು ಎಲ್ಲನೂ ಚೆಕ್ ಮಾಡಿಬಿಟ್ಟು ಆಮೇಲೆ ನಮಗೆ ಕೊಡ್ತಾರೆ ಎಲ್ಲ. ಅದಾದಮೇಲೆ ನಾವಿಲ್ಲಿ ಸ್ವಲ್ಪ ಹೊತ್ತು ಬೇಕಾದರೆ ಕೂತ್ಕೊಂಡು ರೆಸ್ಟ್ ತೊಗೊಳ್ಬೋದು. ಇಲ್ಲಿ ತುಂಬ ಚೆನ್ನಾಗಿದೆ ಅಲ್ವಾ ನಮ್ಮ Kempegowda international airport. So ಅದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ. ಇಲ್ಲೊಂದು ಸ್ವಲ್ಪ ಹೊತ್ತು ನಾವು ಅಷ್ಟೇ 10 ಮಿನಿಟ್ಸ್ ಕೂತ್ಬಿಟ್ಟು ನಮ್ಮದು ಗೇಟ್ ನಂಬರ್ 27ಲ್ಲಿತ್ತು ನಮ್ಮ ಫ್ಲೈಟ್ ಬರೋದು. ಸೊ ಅದ್ರ ಕಡೆಗೆ ಆಮೇಲೆ ಹೊರಟ್ವಿ. ಸ್ವಲ್ಪ ಹೊತ್ತಿಲ್ಲಿ ಕೂತ್ಕೊಂಡ್ಬಿಟ್ಟು ಹೀಗೆ ಎಲ್ಲ ವೀಡಿಯೋ ಮಾಡಿಕೊಂಡು. Excuse me.
ನೋಡಿ, ತುಂಬ ಎಷ್ಟೊಂದು ಜನ ಇಲ್ಲಿ ಬೇಗ ಬಂದು ರೆಸ್ಟ್ ತಗೊಳ್ತಾ ಇರ್ತಾರೆ. ಯಾಕಂದರೆ 3 ಅವರ್ಸ್ ಮುಂಚೆನೇ ಬಂದಿರಬೇಕಾಗಿರುತ್ತಲ್ವ ಇಲ್ಲಿ. ಆ ಥರ ಬಂದವರೆಲ್ಲ ಇಲ್ಲಿ ರೆಸ್ಟ್ ತಗೊಳ್ತಾ ಇರ್ತಾರೆ. ಸೊ ನಾವೀಗ ಗೇಟ್ ನಂಬರ್ 27 ಕಡೆ ಹೊರಟ್ವಿ. ದಾರಿಲೆಲ್ಲ ಈ ರೀತಿ ಎಷ್ಟೊಂದು ಶಾಪಿಂಗ್ ಏರಿಯಾಸ್ ಎಲ್ಲ ಇದೆ. ಏನಾದರೂ ಬೇಕಾದರೆ ತೊಗೋಬೋದು. ತಿಂಡಿ ಎಲ್ಲ ತುಂಬ ಕಾಸ್ಟ್ಲಿ, ಆದ್ರೂ ಇನ್ನು ತಿಂಡಿ ಎಲ್ಲ ಇರುತ್ತೆ. ಕ್ರೆಡಿಟ್ ಕಾರ್ಡ್ ಇರೋರಿಗೆಲ್ಲ ತಿಂಡಿ ಇಲ್ಲಿ ಫ್ರೀ ಕೊಡ್ತಾರೆ ಅಂತ ಕೇಳಿದ್ದೀನಿ. ಆಮೇಲೆ ಇಲ್ಲಿಂದ ಹಾಗೆ ಹೋದರೆ ನಮ್ಮದು ಗೇಟ್ ನಂಬರ್ 27 ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲೂ ನಾವು 1 ಅವರು ಸ್ವಲ್ಪ ಕಾಯ್ಬೇಕಾದ್ವಿ. 4 5ಗಿದೆ ಅಂದರೆ 4 ಓ ಕ್ಲಾಕ್ ಅಷ್ಟೊತ್ತಿಗೆ ಗೇಟ್ ಅಲ್ಲಿ ಓಪನ್ ಮಾಡಿಬಿಟ್ಟು ಎಲ್ಲ ನಮ್ಮನ್ನು ಅಲ್ಲಿ ಮತ್ತೊಂದು ಸರಿ ಬೋರ್ಡಿಂಗ್ ಪಾಸ್ ಎಲ್ಲ ನೋಡಿಬಿಟ್ಟು ನಮ್ಮನ್ನು ಈ ರೀತಿ ಬಸ್ಸಲ್ಲಿ ಕೂರಿಸ್ಬಿಟ್ಟು ನಮ್ಮ ಫ್ಲೈಟ್ ಇರೋವರೆಗೆ ಸುಮಾರು ದೂರ ಆಗುತ್ತೆ. ಹಾಗಾಗಿ ಈ ರೀತಿ ಬಸ್ಗಳಲ್ಲಿ ಕರ್ಕೊಂಡೋಗಿ ನಮ್ಮ ಫ್ಲೈಟ್ ಎಲ್ಲಿದೆಯೋ ಅಲ್ಲಿವರೆಗೂ ಬಿಡ್ತಾರೆ ಅವರೇನೇ. ಸೊ ಹಾಗೆ ನಾವು ಸಹ ಆ ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮದು ಆಕಾಶ ಈ ರೀತಿ ಇದಲ್ವ, ಅಲ್ಲಿವರೆಗೂ ಆ ಬಸ್ಸಲ್ಲೇ ಬಂದ್ವಿ. ನಮ್ಮ ಫ್ಲೈಟ್ ಎಲ್ಲಿ ನಿಂತಿತ್ತು ಅಲ್ಲಿವರೆಗೂ ಕರ್ಕೊಂಡು ಬರ್ತಾರೆ. ಈ ರೀತಿ ಎಷ್ಟೊಂದು ಫ್ಲೈಟ್ಗಳೆಲ್ಲ ಅಲ್ಲಿ ನಿಂತಿರುತ್ತೆ, ಹೊರಡಬೇಕಾಗಿರೋದು ಎಲ್ಲ. ಸೊ ಬೆಳಿಗ್ಗೆ ಬೆಳಿಗ್ಗೆ ಆಗಿದ್ದಕ್ಕೆ ನನಗೆ ಅಷ್ಟೊಂದು ಚೆನ್ನಾಗಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಕತ್ಲು ಕತ್ಲಿತ್ತು. ಅದರಲ್ಲೇ ಸುಮ್ಮನೆ ಅದು ನೋಡೋಕ್ಕೊಂಥರ ಬೇರೆ ಥರ ಅನ್ನಿಸ್ತು. ಈವನ್ ಫ್ಲೈಟ್ ರನ್ವೇನಲ್ಲಿ ಹೋಗುವಾಗ ಮೇಲೆ ಇದು ಮಾಡುವಾಗೆಲ್ಲ. ಸೊ ಅಲ್ಲಿ ಆ ಕತ್ತಲಲ್ಲೇ ಸುಮ್ಮನೆ ತೊಗೊಂಡೆ ಅಷ್ಟೇ. ಇಲ್ದಿರ ಬೆಳಕಿದ್ದಿದ್ರೆ ಇನ್ನೂ ಚೆನ್ನಾಗಿ ಇರ್ತಾಯಿತ್ತು. 5 ಗಂಟೆ ಅಷ್ಟೇ ಅಲ್ವಾ, ಇನ್ನೂ ಇಷ್ಟೊತ್ತಿಗೆ 4:30 ಎಲ್ಲ ಆಗಿತ್ತಷ್ಟೆ. ಸೊ ಇಲ್ಲಿವರೆಗೂ ನೋಡಿ ನಮ್ಮ ಫ್ಲೈಟ್ ಇಲ್ಲಿ ನಿಂತಿದೆ ಆಕಾಶಕ್ಕೆ. ಸೊ ಅಲ್ಲಿವರೆಗೂ ಬರ್ತಾರೆ. ಬಂದಾದಮೇಲೆ ನಮ್ಮದು ಮತ್ತೊಂದು ಸರಿ ಅವ್ರು ಬೋರ್ಡಿಂಗ್ ಪಾಸ್ ಎಲ್ಲ ಚೆಕ್ ಮಾಡಿಬಿಟ್ಟು ನಮ್ಮನ್ನು ಫ್ಲೈಟ್ ಒಳಗೆ ಬಿಡ್ತಾರೆ. ಸೊ ನಮಗೆ ಒಂದು ವಿಂಡೋ ಸೀಟು, ಇನ್ನೊಂದು ಪಕ್ಕದ ಸಿಕ್ಕಿತ್ತು. ಚೆನ್ನಾಗಿತ್ತು, ಆರಾಮಾಗಿ ಕೂತ್ಕೊಂಡು ಹೊರಟ್ವಿ. ಫಸ್ಟು ಹಾಗೆ ಇದು ರನ್ವೇನಲ್ಲಿ ಸುಮಾರೊತ್ತು ಓಡುತ್ತೆ. ಫಸ್ಟ್ ನಿಧಾನಕ್ಕೆ ಟೇಕ್ ಆಫ್ ಆಗಿ ಹೋಗುತ್ತೆ, ಆಮೇಲೆ ಆಮೇಲೆ ತುಂಬ ಫಾಸ್ಟಾಗಿ ಹೋಗುತ್ತೆ. ಇವಾಗ ಇನ್ನು ಜೋರಾಯ್ತಿದು. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದು ಮೇಲೆ ಹಾರುತ್ತೆ. ಸೊ ಹೀಗೆ ತುಂಬ ಕತ್ಲಿತ್ತು, ನಾವು ಎಷ್ಟು ಚೆನ್ನಾಗಿ ಬರುತ್ತೆ ಮಾಡ್ತೀವಿ, ಬಟ್ ಸುಮ್ಮನೆ.
ತಗೊಳ್ಳೋಣ ಅಂತ ರೆಡಿ ಮಾಡಿದ್ವಿ ಅಷ್ಟೆ. ಸೊ ನೋಡಿ, ನಮಗೆ ಗೊತ್ತಾಗುತ್ತೆ ಏನಿಲ್ಲ, ಅಷ್ಟರೊಳಗೆ ನಮಗೆ ಅವರೆಲ್ಲ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿದ್ದರು. ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದಾಗಲಿ, ಮೊಬೈಲನ್ನು ಫ್ಲೈಟ್ ಮೋಡಿಗೆ ಹಾಕೋದು, ಆಮೇಲೆ ಏನಾದ್ರು ತೊಂದರೆ ಬಂದರೆ ಏನೇನು, ಎಲ್ಲೆಲ್ಲಿದೆ ಜಾಕೆಟ್ಸ್ ಎಲ್ಲ ಇರುತ್ತೆ, ಅದೆಲ್ಲೆಲ್ಲಿದೆ, ಹೇಗೆ ಇದು ಮಾಡ್ಕೊಳ್ಬೇಕು, ಹೇಗೆ ಎಲ್ಲೆಲ್ಲಿ ಎಮರ್ಜೆನ್ಸಿ ಡೋರ್ಗಳಿದೆ, ಅದು ಹೇಗೆ ಎಕ್ಸಿಟ್ ಆಗೋದು, ಎಲ್ಲ ಇನ್ಫಾರ್ಮೇಷನನ್ನು ಅವ್ರು ಮೊದಲೇ ನಮಗೆ ಕೊಟ್ಟಿದ್ದರು. ಸೊ ಅದೆಲ್ಲ ಆದಮೇಲೆ ಈ ರೀತಿ ಮೇಲೆ ಹೋಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂಗಳೂರು ಅಂಥ ಕತ್ತಲಲ್ಲೂ ಸಹ ಅದೊಂಥರ ಚುಕ್ಕೆ, ಬೆಳಕಿನ ಚುಕ್ಕೆ ಥರ ಕಾಣಿಸ್ತಾ ಇತ್ತು ಮೇಲಿಂದ, ಒಂಥರ ಚೆನ್ನಾಗೇ ಅನ್ನಿಸ್ತಾ ಇತ್ತು. ಸೊ ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಹೀಗೆ ಹೋಗಿ ಇನ್ನು ಮೇಲೆ ಹೋಗ್ತಾ ಫುಲ್ಲು ಜಸ್ಟ್ ಒಂದು ಸ್ಟಾರ್ಸ್ ಥರ ಕಾಣಿಸುತ್ತಷ್ಟೆ. ಆದರೂ ಆ ಬೆಳಕಲ್ಲೂ ಬೆಂಗಳೂರು ನಗರಗಳು ಚೆನ್ನಾಗೇ ಅನ್ನಿಸ್ತಾ ಇತ್ತು. ಸೊ ಹೀಗೆ ಹೋಗಿ ಮತ್ತು ಸ್ವಲ್ಪ ಹೊತ್ತಿಗೆ ಫುಲ್ಲು ಮೇಲೆ ಮೋಡಗಳ ಹತ್ರ ಹೋಗ್ಬಿಡತ್ತೆ. ಆಗ ನಮ್ಗೆ ಏನಂದರೆ ಏನೇನು ಕೆಳಗಡೆದು ಜಸ್ಟ್ ಏನೋ ನಿದ್ರೆ ಥರ ಕಾಣಿಸ್ತಾ ಇತ್ತು ಅಷ್ಟೇ. ಒಂಥರ ಚೆನ್ನಾಗಿ ಸಹ ಅಲ್ಲಿ ಒಂದಷ್ಟು ಸುಮಾರು ದೂರದಲ್ಲಿ ಚುಕ್ಕೆ ಥರ ಕಾಣಿಸ್ತಾ ಇತ್ತು. ಸೊ ನೀವು ಈ ರೀತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಹೀಗೆ ಮೇಲೆ ಹೋಗಿ ಸೊ ಇಲ್ಲಿಂದ ಕೆಳಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈವನ್ ನಾವು ಡೆಲ್ಲಿಗೆ ಬ್ಯಾಂಗ್ಳೂರ್ ಟು ಡೆಲ್ಲಿ ಇದ್ದಿದ್ದು. ಸೊ ಡೆಲ್ಲಿ ಹತ್ತಿರ ಬರ್ತಾ ಇದ್ದೀವಿ. ಬರ್ತಾ ಬರ್ತಾ ಕೆಳಗೆ ಬಂತದು. ಹಾಗೆ ಬಂದು ರನ್ವೇನಲ್ಲಿ ಬಂದು ಈ ರೀತಿ ತಗೊಂಡು ನಾವು ಡೆಲ್ಲಿ ಏರ್ಪೋರ್ಟ್ಗೆ ಬಂದ್ವಿ. ಸೊ ನಾನು ಫ್ಲೈಟಲ್ಲಿ ಸ್ಲೋ ಆಗಿ ಹೇಳ್ತಾ ಇದ್ದೀನಿ, ರಾತ್ರಿ ಆಗಿದೆ ಆಗಲೇ, ಬೆಳಿಗ್ಗೆ ಏನು ಮಾಡಲಿಕ್ಕಾಗಿರಲಿಲ್ಲ, ಬರೀ ಸುತ್ತಾಟನೇ ಆಗಿತ್ತು. ಸೊ ಈಗ ಬಂದುಬಿಟ್ಟು ಜಸ್ಟ್ ಇದನ್ನು ಮಾಡೋಣ ಅಂತ. ಸೊ ಈಗ ನಾವು ನಮ್ಮ ಹೋಟ್ಲು ಕಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಡೆಲ್ಲಿ ಏನಂದ್ರೂ ನಮ್ಗೆ ಬೆಂಗಳೂರೇ ಇಷ್ಟ ಅನಿಸುತ್ತೆ, ಬಟ್ ಇಲ್ಲಿ ಕ್ಲೀನ್ ಆ ರೋಡ್ಗಳು ನೋಡಿದರೆ, ಅಗ್ಲಗ್ಲ ರೋಡು, ಆ ಕ್ಲೀನ್ಲಿನೆಸ್ ಎಲ್ಲ ನೋಡಿದಾಗ ಅದು ನನಗೆ ರೋಡ್ದು ತುಂಬ ಇಷ್ಟ ಆಯಿತು. ಎಲ್ಲ ಏರಿಯಾದಲ್ಲೂ ಅಂತಲ್ಲ, ಕೆಲವೊಂದು ಇಂಪಾರ್ಟೆಂಟ್ ಏರಿಯಾಗಳಲ್ಲೆಲ್ಲ ತುಂಬ ಚೆನ್ನಾಗೇ ಇದೆ. ಸೊ ಈ ರೀತಿ ನಾವು ಬಂದು ಇವತ್ತು ಡೆಲ್ಲಿಗೆ ಸೇರಿದ್ದೀವಿ.